ಇದು ಸಿದ್ದರಾಮಯ್ಯನವರು ಕಾಂತರಾಜನ್ ಮನೆಗೆ ಕರ್ಸ್ಕೊಂಡು ಅವರು ಡಿಕ್ಟೇಟ್ ಮಾಡಿರೋಂಥ ವರದಿ ಇದು. ಇದೇನು ಕಾನ್ಫಿಡೆನ್ಷಿಯಲ್ ವರದಿ ಏನಲ್ಲ, ಇದು ಜಗತ್ ಜಾಹೀರಾತು ಆಗಿರುವಂಥ ವರದಿ ಇದು. ಹಿಂದೆ ಕಾಂತರಾಜು ಬಿಟ್ಟೋದಾಗೆ ಸೈನು ಮಾಡದೆ ಅದಕ್ಕೆ ಸೀಲು ಹಾಕದೆ ಅನಾಥವಾಗಿ ಬಿಟ್ಟೋದ ಮನುಷ್ಯ. ಅದಾದ್ಮೇಲೆ ಬೊಮ್ಮಾಯಿಯವ್ರ ಕೈಗೆ ಬಂತು ಅದು. ನೋಡದೆ ಇರ್ತಾರೆ ಯಾರು ಎಲ್ಲರೂ. ಬೇರೆ ಸರ್ಕಾರ ಬಂದಾಗ ಎಲ್ಲರೂ ನೋಡೇ ನೋಡಿರ್ತಾರೆ. ಸೀಕ್ರೆಟ್ ಏನು ಏನು ದೊಡ್ಡ ಏನು ಗೊತ್ತಿದೆಯಾ ನಿಮ್ಗೆ ಗೊತ್ತಿದೆಯಾ ಹಂಗೆ ಕಾಮೆಂಟ್ ಮಾಡ್ತೀರಾ ಅಂತ ಹೇಳ್ತಾರಲ್ಲ. ಸರ್ಕಾರಗಳು ಬದಲಾವಣೆ ಆದಾಗ ನ್ಯಾಚುರಲಾಗಿ ಹೋಗೇ ಹೋಗ್ತೈತೆ ಇರೋ ಸರ್ಕಾರಗಳಿಗೆ.
ಅಲ್ಲ ಸರ್, ನೀವು ಹೇಳಿದ್ರಿ ಕಾಂತರಾಜ್ ಅವರನ್ನು ಮನೆ ಕಟ್ಕೊಂಡಿದ್ರ ಸಿದ್ದರಾಮಯ್ಯ.
ಹಾಂ, ಬ ಇಲ್ಲಾಂದ್ರೆ ಹಿಂಗೆ ವರದಿ ಹೆಂಗೆ ತಯಾರು ಮಾಡೋಕತ್ತದೆ? ಈ ರಾಜ್ಯದಲ್ಲಿ ಮುಸ್ಲಿಮರೇ ನಂಬರ್ ಒನ್ ಅಂತ ತಯಾರು ಮಾಡಬೇಕಾದ್ರೆ ಇದರಲ್ಲಿ ಎಷ್ಟು ಕುತಂತ್ರ ಅಡ್ದಿಗೆ ಅಡಗಿದೆ, ಎಷ್ಟು ಈಗಾಗಲೇ ಟಿಪ್ಪು ಜಯಂತಿ ಮಾಡಿದವ್ರಿಗೆ ಮತ್ತು ಅವ್ರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳಿ ಅವ್ರಿಗೆ ಫೋರ್ ಪರ್ಸೆಂಟ್ Reservation ಕಾಂಟ್ರಾಕ್ಟಲ್ಲಿ ಕೊಡ್ತೀನಿ ಅಂತ ಹಿಂಗೆ ಬಹುಮಾನಗಳ ಮೇಲೆ ಬಹುಮಾನಗಳು ಕೊಟ್ಟಾಗೆ ಅರ್ಥ ಮಾಡ್ಕೊಬೇಕಾಯ್ತು ಈ ರಾಜ್ಯದ ಜನ. ಹಿಂಗೆ ಸಿದ್ದರಾಮಯ್ಯ ಇದ್ದರೆ ಕರ್ನಾಟಕದಲ್ಲೂ ಕೂಡ ಪಾಕಿಸ್ತಾನಗಳು, ಮಿನಿ ಪಾಕಿಸ್ತಾನಗಳು ಉತ್ಪತ್ತಿ ಆಗೋಕ್ಕೆ ದಾರಿ ಆಗ್ತದೆ. ಇದು ಒಂದು ರೀತಿ ಜಾತಿ ಜಾತಿಗಳನ್ನು, ಧರ್ಮ ಧರ್ಮಗಳನ್ನು ಒಡೆಯುವಂಥ ಒಂದು ವರದಿ ಇದು. ಇಷ್ಟು ದಿನ ರಾಜ್ಯದಲ್ಲಿ ನಂಬರ್ ಒನ್ ಯಾರಿದ್ದಾರೆ ಅಂದರೆ ಅದು ಲಿಂಗಾಯತರು ಅಂತ ಇದ್ರು. ಇಟ್ಟರು ಲಿಂಗಾಯತರಿಗೆ ನಾಮ, ಪಂಗನಾಮ ಇಟ್ಬಿಟ್ರು ಲಿಂಗಾಯತರಿಗೆ. ಎರಡನೇ ಅತಿ ಜಾತಿ ದೊಡ್ಡದು ಅಂತ ಹೇಳಿದ್ರೆ ಒಕ್ಕಲಿಗರು ಅಂತ ಹೇಳಿದ್ರು, ಅದಕ್ಕೆ ನಾಮ ಇಟ್ಟರು. ಅದಾದ್ಮೇಲೆ ದಲಿತರು ಇದ್ರು, ಅವ್ರಿಗೂ ನಾಮ ಇಟ್ಟರು. ಈಗ ಲಿಂಗಾಯತರನ್ನ ಭಾಗ ಭಾಗ ಮಾಡಿಬಿಟ್ರು. ಈಗ ಮುಸ್ಲಿಮರಲ್ಲಿ ಎಷ್ಟು ಧರ್ಮ ಇದಿದೆ, ಶಿಯಾ, ಸುನ್ನಿ, ಬೋರಾ, ಏನೇನೋ ಇದೆ, ಒಂದು ಇಪ್ಪತ್ತು ಜಾತಿಗಳಿದೆ. ಅದನ್ನ ಯಾಕೆ ಸಪ್ರೇಟಾಗಿ ಬರ್ದಿಲ್ಲ ನೀನು? ನಿನ್ಗೆ ಯಾವ್ಯಾವ ಜಾತಿ ಬೇಕು, ಯಾವ ಧರ್ಮ ಬೇಕು ಅದೆಲ್ಲ ಒಟ್ಟು ಕೂಡ್ಸೋದು. ನಿನ್ಗೆ ಯಾರು ಓಟ್ ಹಾಕಲ್ಲ ಅವ್ರನ್ನೆಲ್ಲ ಡಿವೈಡ್ ಮಾಡೋವಂಥದ್ದು. ಇದರಲ್ಲಿ ವರದಿಯಲ್ಲಿ ಕ್ಲಿಯರಾಗಿ ಇದೆ, ಜಾತಿ ಏನು ಮಾಡಿದ್ದಾರೆ ಇದರಲ್ಲಿ ಡಿವೈಡ್ ಮಾಡಿದ್ದಾರೆ. ಒಕ್ಕಲಿಗರನ್ನೆಲ್ಲ ಡಿವೈಡ್. ಈಗ ಹಳ್ಳಿಕಾರ್ ಒಕ್ಕಲಿಗರು ಅಂತ ಇದ್ದಾರೆ, ಅವ್ರು ಒಕ್ಕಲಿಗರು. ಹಳ್ಳಿಕಾರ್ ಒಕ್ಕಲಿಗರು ಒಕ್ಕಲಿಗರೇ, ಸರ್ಪ ಒಕ್ಕಲಿಗರು ಒಕ್ಕಲಿಗರೇ, ಮರ್ಸ್ ಒಕ್ಕಲಿಗರು ಒಕ್ಕಲಿಗರೇ, ಕುಂಚಿಗರು ಒಕ್ಕಲಿಗರು ಒಕ್ಕಲಿಗರೇ.
ಎಲ್ಲರನ್ನೂ ಡಿವೈಡ್ ಮಾಡಾಕ್ಬಿಟ್ರಿ. ಲಿಂಗಾಯತರನ್ನೆಲ್ಲ ಈಗ ಬಸವಣ್ಣ ಹಿಂದೆ ನನ್ಗನ್ಸುತ್ತೆ ವೀರೇಂದ್ರ ಪಾಟೀಲ್ ಅದು ಇವ್ರಿರ್ಬೇಕು, ಯಾರು ಹ್ಞೂ ಅವರಿದ್ದಾಗ ಯಾರು ಬಸವಣ್ಣ ಮತ್ತು ಶಿವನನ್ನ ಪೂಜೆ ಮಾಡ್ತಾರೋ, ಶಿವ ಮತ್ತು ಬಸವಣ್ಣವ್ರನ್ನ ಪೂಜೆ ಮಾಡ್ತಾರೋ ಅವರು ವೀರಶೈವ ಲಿಂಗಾಯತರು ಅಂತ ಇರೋದು. ಶಿವನ್ನ ಮತ್ತು ಇದನ್ನ ಭಾಗ ಮಾಡಿಬಿಟ್ರು. ಇಲ್ಲಿ ಒಕ್ಕಲಿಗರಿಗೆ ಇರೋದು ಒಂದೇ ಮಠ, ನಮ್ಗೆ ಇರೋದು ಒಂದೇ ಮಠ, ಆದಿಚುಂಚನಗಿರಿ ಮಠ. ಎಲ್ಲರಿಗೂ, ಎಲ್ಲ ಒಕ್ಕಲಿಗರಿಗೂ ಅದೇ ಮಠನೇ ಇರೋದು. ಬಂಟ್ರು ಕೂಡ, ಮಂಗಳೂರಲ್ಲಿರೋ ಬಂಟ್ರು ಬಂಟ್ರು ಶೆಟ್ರು ಅವರು ಕೂಡ ಒಕ್ಕಲಿಗರೇ. ಇದರಲ್ಲಿ ಹಿಂದೆ ಜೀವರಾಜ್ ಆರು ಆಳ್ವವರಿದ್ದಾಗ ಅವರು ಒಕ್ಕಲಿಗರ ಸಂಘದ ಡೈರೆಕ್ಟರ್ ಇದಾಗಿದ್ರು, ಮೆಂಬರ್ ಆಗಿದ್ರು ಜೀವರಾಜ್ ಆಳ್ವ ಅವರು. ಸೊ ಎಲ್ಲರನ್ನೂ ಹೊಡೆದಾಕ್ಬಿಟ್ರು. ಮುಸ್ಲಿಮರನ್ನ ಫೋಕಸ್ ಮಾಡುವಂಥ ದೃಷ್ಟಿಯಿಂದ ಏನು ಮೆಸೇಜ್ ಕೊಡ್ತಾ ಇದ್ದೀರಾ? ಹಿಂದೆ ನೆಹರು ಇದೇ ತಪ್ಪು ಮಾಡಿ ಅವತ್ತು ಅಂಬೇಡ್ಕರ್ ಅವರು ಏನು ಸ್ಪರ್ಧೆ ಮಾಡಿದ್ರು ಪಾರ್ಲಿಮೆಂಟ್ಗೆ, ಆ ಜಾಗನೇ ತಗೊಂಡೋಗಿ ಪಾಕಿಸ್ತಾನಕ್ಕೆ ಸೇರಿಸ್ಬಿಟ್ರು. ಮೊದಲನೇ ಬಾರಿ ಅಂಬೇಡ್ಕರ್ ಸ್ಪರ್ಧೆ ಮಾಡಿದ್ರಲ್ಲ, ಅದನ್ನೇ ತಗೊಂಡೋಗಿ ಪಾಕಿಸ್ತಾನಕ್ಕೆ ಸೇರಿಸ್ಬಿಟ್ರು ಇವರು ಕ ನೆಹರು ಅವರು. ಯಾಕೆ ಅಂದರೆ ಅಂಬೇಡ್ಕರ್ ಸದಸ್ಯತ್ವ ಹೋಗ್ಲಿ ಅಂತೇಳಿ. ಮತ್ತೆ ಅಂಬೇಡ್ಕರ್ ಅವರು ಬೇರೆ ಚುನಾವಣೆಗೆ ನಿಂತು ಗೆದ್ದಿದ್ದು. ಮತ್ತೆ ಇದೇ ನೆಹರು ಧರ್ಮಾಧಾರಿತವಾಗಿ ದೇಶ ನೋಡಿದವರು ಇವರು. ಧರ್ಮಾಧಾರಿತವಾಗಿ ಪಾಕಿಸ್ತಾನ, ಬಾಂಗ್ಲಾದೇಶ ಇವತ್ತು ನಮ್ಗೆ ಎಷ್ಟು ಕಂಟಕ ಆಗಿದೆ. ನಾವು ಲಕ್ಷಾಂತರ ಮಿಲಿಟ್ರಿಗೆ ಯಾಕೆ ಖರ್ಚು ಮಾಡ್ತಾ ಇದ್ದೀರಿ? ಇವರಿಂದನೇ, ಈ ಭಾಗ ಆಗಿದ್ದರಿಂದನೇ ಇಷ್ಟೊಂದು ಖರ್ಚು ಮಾಡ್ತಾ ಇರೋದು. ಈಗ ಮತ್ತೆ ಸಿದ್ದರಾಮಯ್ಯನವರು ಇದೇ ಧರ್ಮ ಓಲೈಕೆ ಮಾಡಿ ಓಟ್ಗೋಸ್ಕರ, ಇನ್ನೇನು ಅಲ್ಲ. ಏ ಸಿದ್ದರಾಮಯ್ಯ ಏನು ನೂರೈವತ್ತು ವರ್ಷ ಏನು ಇರಲ್ಲ, ಆದರೆ ಜನಗಳನ್ನ ಮನಸ್ಸನ್ನ ಒಡೆದು ಬಿಟ್ರೆ ಒಂದ್ಸರಿ ಕೂಡ್ಸೋದು ಕಷ್ಟ, ಒಡೆಯೋದು ಈಸಿ. ಸಿದ್ದರಾಮಯ್ಯ ಒಡೆಯೋದ್ರಲ್ಲಿ ಎಕ್ಸ್ಪರ್ಟ್ ನಂಬರ್ ಒನ್, ದೇಶದಲ್ಲೇ ನಂಬರ್ ಒನ್ ಒಡೆಯೋದ್ರಲ್ಲಿ. ಪಾರ್ಟಿ ಒಡೆಯೋದ್ರಲ್ಲಿ ಹಿಂದೆ ಜೆ ಜೆ ಡಿ ಎಸ್ ಪಾರ್ಟಿನ ಒಡೆದ್ರು, ಅದರಿಂದ ಯಾವುದೋ ಸಮಾಜವಾದಿ ಪಾರ್ಟಿನ ಯಾವುದಿತ್ತು ಅಲ್ಲಿನೂ ಬಿಟ್ಟರು. ಈ ಕಾಂಗ್ರೆಸ್ ಬಂದಿದ್ದಾರೆ, ಕಾಂಗ್ರೆಸ್ನ ಯಾವಾಗ ಹೊಡಿತಾರೋ ಗೊತ್ತಿಲ್ಲ, ಅದು ನವಂಬರ್ಗೇನೋ ಫಿಕ್ಸ್ ಆದಂಗೆ ಐತೆ ಹೊಡೆಯೋದನ್ನು ಕೂಡ.
ಈಗ ಜಾತಿ ಜಾತಿಗಳನ್ನ ಧರ್ಮ ಧರ್ಮಗಳಿಗೆ ಕೂಡಿಸ್ಬೇಕು, ಒಟ್ಟು ಮಾಡಬೇಕು. ಅದು ಬಿಟ್ಬಿಟ್ಟು ಸಿದ್ದರಾಮಯ್ಯ ಪ್ರಾಯೋಜಿತವಾದಂಥ ಈ ವರದಿ ಏನಿದೆ ಇದು ಅವೈಜ್ಞಾನಿಕ. ಯಾರದೇ ಮನೆಯಲ್ಲಿ ಹೋಗಿ ಕೂತ್ಕೊಂಡು ಮನೆಗೆ ಹೋಗಿ ಸಮೀಕ್ಷೆ ಮಾಡಿ ಬರೆದಿರೋ ವರದಿ ಅಲ್ಲ ಇದು. ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಮನೆಗಳಿಗೆ ಹೋಗಿಲ್ಲ ಇವರು. ಹೇಳಿದ ಸಿದ್ದರಾಮಯ್ಯ, ಏನು ವರದಿ ಅಂದರೆ ಏನು ಎಲ್ಲರ ಮನೆಗೂ ಹೋಗ್ಬಿಡ್ಬೇಕಾ? ಯಾವುದು ಅಥೆಂಟಿಕ್ ವರದಿ ಮಿಸ್ ಆಗಿ ಆತೈತಪ್ಪ ಅಂತಾರೆ. ಅಂತ ವರದಿ ಯಾಕೆ ಕರಿಬೇಕು? ಕರ್ನಾಟಕ ಇದರ ಸಾಫ್ಟ್ವೇರಲ್ಲಿ ನಂಬರ್ ಒನ್ನು, ಇಡೀ ಪ್ರಪಂಚಕ್ಕೆ ಒನ್ ಒನ್ನು ನಾವು ಸಾಫ್ಟ್ವೇರಲ್ಲಿ. ಅಷ್ಟು ಮಾಹಿತಿ ಇಲ್ವಾ? ರೇಷನ್ ಕಾರ್ಡ್ ಇಲ್ವಾ ನಿಮ್ಮ ಹತ್ರ? ಆಧಾರ್ ಕಾರ್ಡ್ ಇಲ್ವಾ? ಎಲ್ಲ ಇಲಾಖೆಯಲ್ಲೂ ಅವ್ರದ್ದೇ ಜ ಲಿಸ್ಟೇ ಇದೆ, ಎಲ್ಲ ಜ ಲಿಸ್ಟು ಎಲ್ಲ ಇಲಾಖೆಯಲ್ಲೂ ಇದೆ, ಅವ್ರವ್ರ ಸಂಬಂಧಪಟ್ಟಿದ್ದು. ಇಷ್ಟೆಲ್ಲ ಇದ್ದು ಆರ್ ಡಿ ಪಿ ಆರ್ ದಾಖಲೆ ಇದೆ, ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಯಲ್ಲಿ ದಾಖಲೆ ಇದೆ, ಎಲ್ಲ ನಿಗಮಗಳಲ್ಲಿ ದಾಖಲೆ, ಇಷ್ಟೆಲ್ಲ ದಾಖಲೆಗಳು ಇದ್ದೂ ಕೂಡ ನೀವು ವೆರಿಫಿಕೇಶನ್ ಮಾಡೋಕ್ಕೆ ಮನೆಗಳ ಹತ್ರ ಹೋಗಲ್ಲ ಅಂತ ಹೇಳಿದ್ರೆ ಇದು ಅವೈಜ್ಞಾನಿಕ ತಾನೆ. ನಾವೇನು ವಿರೋಧಿಗಳಲ್ಲ. ಜಾತಿ ಸೆನ್ಸಸ್ ಏನಿದೆ, ಧರ್ಮದ ಸೆನ್ಸಸ್ ಏನಿದೆ, ಅದರ ವಿರೋಧಿಗಳೇನಲ್ಲ ನಾವು.